ನಮ್ಮ ಭೂಮಿಯಲ್ಲಿ ಎಲ್ಲ ಜೀವಿಗಳಿಗೂ ಬದುಕಲು ನೀರು, ಆಹಾರ, ಗಾಳಿ ಬೇಕೇ ಬೇಕು. ನಾವು ಅಶುದ್ಧವಾದ ನೀರನ್ನು ಕುಡಿಯಬಾರದು. ಶುದ್ಧ ಅಶುದ್ಧವಾದ ನೀರನ್ನು ಕುಡಿದರೆ ನಮ್ಮ ಆರೋಗ್ಯ ಹಾಳಾಗುತ್ತದೆ.
ನಾನು ನೋಡಿರುವ ಮಾಲಿನ್ಯ ನೀರನ್ನು ತಂದಿದ್ದೇನೆ. ನಾವು ನಾಲ್ಕು ಹಂತದ ವಾಟರ್ ಫಿಲ್ಟರ್ ಅನ್ನು ತಯಾರಿಸೋಣ. ನಾವು ತಯಾರಿಸಿದ ನಾಲ್ಕು ಹಂತದ ವಾಟರ್ ಫಿಲ್ಟರ್. ಒಂದನೇ ಒಂದನೇ ಹಂತದಲ್ಲಿ ಕಲ್ಲು, ಎರಡನೇ ಹಂತದಲ್ಲಿ ಇದ್ದಲು, ಮೂರನೇ ಹಂತದಲ್ಲಿ ಕ ಮರಳು, ನಾಲ್ಕನೇ ಹಂತದಲ್ಲಿ ಹತ್ತಿ. ನಾವು ಮಾಲಿನ್ಯ ನೀರನ್ನು ಕಲ್ಲಿನ ಗ್ಲಾಸಿನಲ್ಲಿ ಹಾಕಿದಾಗ ಕಲ್ಲು ದೊಡ್ಡ ದೊಡ್ಡ ಕಲ್ಲುಗಳನ್ನು ಹೀರಿಕೊಂಡು ನೀರನ್ನು ಮುಂದಕ್ಕೆ ಸಾಗಿಸುತ್ತದೆ. ನೀರು ಇದ್ದಿಲಿನ ಗ್ಲಾಸಿನಲ್ಲಿ ಬಂದಾಗ ರಾಸಾಯನಿಕಗಳನ್ನು ಹೀರಿಕೊಂಡು ನೀರಿಗೆ ರುಚಿ ಕೊಡುತ್ತದೆ.
ಈಗ ಇದ್ದಿಲಿನಿಂದ ಬಂದಂತಹ ನೀರನ್ನು ಮರಳು ಸಣ್ಣ ಸಣ್ಣ ಕಣಗಳನ್ನು ಹೀರಿಕೊಂಡು ತನ್ನ ಕಡೆಗೆ ಹೀರಿಕೊಂಡು ಮುಂದಕ್ಕೆ ಸಾಗಿಸುತ್ತದೆ. ಈಗ ಹತ್ತಿ ಮರಳಿನಿಂದ ಬಂದಂತಹ ನೀರನ್ನು ಅತೀ ಸಣ್ಣ ಸಣ್ಣ ಕಣಗಳನ್ನು ಹೀರಿಕೊಂಡು ಮುಂದಕ್ಕೆ ಕಳಿಸುತ್ತದೆ.
ನಾವು ಮಾಡಿರುವ ನಾವು ಪ್ರಯೋಗವನ್ನು ನಾವು ಮಾಡಿ ನೋಡೋಣ. ಶುದ್ಧವಾದ ನೀರನ್ನು ನಾವು ಹಾಗೆ ಕುಡಿಯಬಾರದು, ಕುದಿಸಿ ಆರಿಸಿ ಕುಡಿಯಬೇಕು.